ಎಂಟಿವಿ ನ್ಯೂಸ್ ವಾಹಿನಿಗೆ ಸ್ವಾಗತ ಕರ್ನಾಟಕ ರಾಜ್ಯದ ನೈಸರ್ಗಿಕ ಸಂಪನ್ಮೂಲಗಳು ಹಾಗೂ ಪ್ರವಾಸಿ ಸ್ಥಳಗಳು ಇರುವ ಸ್ಥಳ ಉತ್ತರ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಅತ್ಯಂತ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ದೊಡ್ಡ ತಾಲೂಕು ಜೋಯ್ಡಾತ್ ಕಂಡ್ರಿ ಇಂತಹ ಜೋಯ್ಡಾ ತಾಲೂಕಿನಲ್ಲಿ ಹೆಚ್ಚು ಸರ್ಕಾರಿ ಕಚೇರಿಗಳು ಇವೆ ಆದರೆ ಈ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಸಿಬ್ಬಂದಿಗಳು ಇರದೇ ಇರುವ ಕಾರಣ ಇರುವ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಲವಾರು ಸಮಸ್ಯೆಗಳು ಮತ್ತು ಸವಾಲುಗಳ ನಡುವೆಯೇ ಪ್ರಭಾರಿ ಕಾರ್ಯನಿರ್ವಹಣೆ ಮಾಡುತ್ತಾ ಜೋಯ್ಡಾ ತಾಲೂಕು ಆಡಳಿತಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ ಇಂಥವರ ಸಾಲಲ್ಲಿ ಜೋಯಿಡಾ ತಾಲೂಕು ಆಡಳಿತ ಕಂಡ ಶ್ರೇಷ್ಠ ಪ್ರಾಮಾಣಿಕ ಹಾಗೂ ಸರಳ ವ್ಯಕ್ತಿತ್ವ ಹೊಂದಿರುವ ಇಂದು ತನ್ನ ಸುದೀರ್ಘ ಅವಧಿಯ ಸರ್ಕಾರಿ ಸೇವೆಯಿಂದ ನಿವೃತ್ತಿಯಾಗುತ್ತಿರುವ ಹಾಲಿ ಜೋಯಿಡಾ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಅಕ್ಷರ ದಾಸೋಹ ಯೋಜನೆ ಅಡಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಹಿಂದೆ ಜೋಯಿಡಾ ತಾಲೂಕು ಪಂಚಾಯಿತಿಯ ಪ್ರಭಾರಿ ವ್ಯವಸ್ಥಾಪಕ ಪ್ರಭಾರಿ ಯೋಜನೆ ಅಧಿಕಾರಿಗಳಾಗಿ ಕಾರ್ಯನಿರ್ವಹಣೆ ಮಾಡಿದ್ದ ಗಜನನ ವೆಂಕಟರಮಣ ಭಟ್ಟರು ಕೂಡ ಒಬ್ಬರಾಗಿದ್ದಾರೆ ಶ್ರೀ ಗಜಾನನ ಭಟ್ಟರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಕುಮಟ ತಾಲೂಕಿನ ಹೊಲನಗಟ್ಟಿಯಲ್ಲಿ ಜನಿಸಿ ತನ್ನ ಬಾಲ್ಯ ಶಿಕ್ಷಣವನ್ನು ಸ್ಥಳೀಯವಾಗಿ ಪೂರೈಸಿ ತನ್ನ ಎಸ್ಎಸ್ಎಲ್ಸಿ ಶಿಕ್ಷಣವನ್ನು ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಚಿತ್ತರಗಿಯ ಮಹಾತ್ಮ ಗಾಂಧೀಜಿ ಪ್ರೌಢಶಾಲೆಯಲ್ಲಿ ಪೂರೈಸುತ್ತಾರೆ ನಂತರ ಪದವಿ ಪೂರ್ವ ಶಿಕ್ಷಣವನ್ನ ಎವಿ ಬಾಳಿಗಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ಸರ್ಕಾರಿ ಸೇವೆಯ ಅಡುಗೆ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ ತನ್ನ ತಂದೆ ತೀರಿಕೊಂಡ ಕಾರಣ ಇವರು ಅನುಕಂಪದ ಆಧಾರದ ಮೇಲೆ ಹಳಿಯಾಳ ಶಿವಾಜಿ ಮಹಾವಿದ್ಯಾಲಯದಲ್ಲಿ ಎಸ್ಟಿ ಆಗಿ ನೇಮಕಗೊಂಡು ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಸಾವಿರದ ಒಂಬೈನೂರ ತೊಂಬತ್ತ ಐದರವರೆಗೆ ತನ್ನ ಸರ್ಕಾರಿ ಸೇವೆಯಲ್ಲಿ ಪ್ರಥಮವಾಗಿ ಕೆಲಸ ಮಾಡ್ತಾರೆ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ತೊಂಬತ್ತ ಏಳರವರೆಗೆ ಕಾರವಾರ ತಾಲೂಕಿನ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಎಸ್ಟಿಎ ಆಗಿ ಕೆಲಸ ಮಾಡ್ತಾರೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಜೋಯ್ಡಾ ತಾಲೂಕಿನ ಜಗಳಪೇಟೆಯ ಸರ್ಕಾರಿ ಪ್ರೌಢಶಾಲೆಗೆ ಎಸ್ಟಿಎ ಆಗಿ ವರ್ಗಾವಣೆಯಾಗಿ ಬಂದು ಒಂಬತ್ತು ವರ್ಷ ಯಶಸ್ವಿಯಾಗಿ ಕೆಲಸ ಮಾಡಿ ಎರಡು ಸಾವಿರದ ಆರರಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಪದೋನ್ನತಿ ಹೊಂದಿ ಜೋಯ್ಡಾ ತಾಲೂಕು ಪಂಚಾಯಿತಿಗೆ ಎಫ್ಟಿಎ ಆಗಿ ವರ್ಗಾವಣೆಯಾಗಿ ಬಂದು ಅಲ್ಲಿಂದ ಇಂದಿನವರೆಗೂ ತನ್ನ ಹುದ್ದೆಯ ಜೊತೆ ಜೊತೆಗೆ ತಾಲೂಕು ಪಂಚಾಯಿತಿಯ ಪ್ರಭಾರಿ ವ್ಯವಸ್ಥಾಪಕನಾಗಿ ಸಿಬ್ಬಂದಿಗಳು ಹಾಗೂ ಪಿಡಿಒಗಳ ಕೊರತೆಯ ನಡುವೆಯೂ ಹಲವು ಸಮಸ್ಯೆಗಳು ಹಾಗೂ ಸವಾಲುಗಳು ಎದುರಾದರೂ ಕೂಡ ಕೆಲಸ ಮಾಡಿ ಮೇಲಧಿಕಾರಿಗಳ ಮೆಚ್ಚುಗೆಗೆ ಪಾತ್ರ ನಂತರ ಪ್ರಭಾರಿ ಯೋಜನಾ ಅಧಿಕಾರಿಗಳಾಗಿ ಕೆಲಸ ಮಾಡಿಯೂ ಕೂಡ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗ್ತಾರೆ ಇತ್ತೀಚೆಗೆ ಅಕ್ಷರ ದಾಸೋಹ ಯೋಜನೆಯ ಇಲಾಖೆಯಲ್ಲಿ ಕೆಲಸ ಮಾಡೋದ್ರೊಂದಿಗೆ ಅಲ್ಲೂ ಕೂಡ ಕ್ರಾಂತಿಕಾರಿ ಬೆಳವಣಿಗೆ ತರೋದರಲ್ಲಿ ಪ್ರಮುಖ ಪಾತ್ರ ಕೂಡ ಇವರದ್ದು ಇದರ ಜೊತೆಗೆ ತಾನು ಸರ್ಕಾರಿ ಸೇವೆಯಲ್ಲಿ ಕೆಲಸ ಕೆಲಸ ಮಾಡುವ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೆ ತನ್ನ ಪ್ರಾಮಾಣಿಕ ಕೆಲಸ ಕಾರ್ಯನಿಷ್ಠೆ ತನ್ನ ಕಠಿಣ ಪರಿಶ್ರಮದಿಂದ ಹಾಗೂ ಸರಳ ವ್ಯಕ್ತಿತ್ವದ ಎಲ್ಲರೊಂದಿಗೆ ಜೀವಿಯಾಗಿರುವ ಇವರು ಎಲ್ಲರಿಗೂ ಕೂಡ ಜೀವಿ ಭಟ್ಟರು ಎಂದೇ ಚಿರಪರಿಚಿತರು ಇಂತಹ ಶ್ರೇಷ್ಠ ವ್ಯಕ್ತಿ ಸರ್ಕಾರಿ ಸೇವೆಯಿಂದ ಇಂದು ನಿವೃತ್ತಿಯಾಗುತ್ತಿರುವುದರಿಂದ ನಮ್ಮ ನ್ಯೂಸ್ ಸಂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಇವರ ಬಗ್ಗೆ ಅಭಿನಂದನಾ ಲೇಖನದ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದ್ದಾರೆ ಸೇವೆಯಿಂದ ಒಂದ್ ರೀತಿ ನಿವೃತ್ತಿ ಆಗ್ತಾ ಇದೀರ ವಿಶೇಷವಾಗಿ ಸರ್ಕಾರಿ ಸೇವೆ ಅನ್ನೋದು ಸಿಗೋದೇ ಕಷ್ಟ ಅರ್ಥದಲ್ಲೇ ಆಕಸ್ಮಿಕವಾಗಿ ಮತ್ತೆ ತಮ್ಮ ತಂದೆಯವರ ಮೇಲೆ ಸಿಕ್ತು ಏನದೆ ಸರ್ ಸರ್ಕಾರಿ ಸೇವೆ ಸಲ್ಲಿಸಿ ಕೆಲವೇ ದಿನಗಳಲ್ಲಿ ನಿವೃತ್ತಿ ಆಗ್ತಾ ಇದೀರ ಏನದೆ ಸುದೀರ್ಘವಾಗಿ ನಾನು ಸರ್ಕಾರಿ ಸೇವೆ ಮಾಡಿದ್ದೀನಿ ಅದ್ರ ಇದ್ರೊಳಗೆ ಬಹಳಷ್ಟು ತೃಪ್ತಿ ಇದೆ ನಾವು ಯಾಕೆ ತೃಪ್ತಿ ಇದೆ ಅಂತಂದ್ರೆ ನಾವು ಸೇವೆಗಾಗಿ ಬಂದಿದ್ದೇವೆ ಅಂತ ಹೇಳುವಂತ ಮನೋಭಾವದಲ್ಲಿ ನನಗೆ ದುಡಿದಕ್ಕೆ ಸುದೀರ್ಘವಾಗಿ ನನಗೆ ಹತ್ತ ಮೂವತ್ತೊಂಬತ್ತು ವರ್ಷದ ಮೂರು ತಿಂಗಳು ಇಪ್ಪತ್ತಾರು ದಿವಸ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು ಇದರಿಂದ ಬಹಳ ತೃಪ್ತಿ ಇದೆ ಸೇವೆ ಮಾಡಿದ್ದೆ ಅಲ್ಲ ಈಗ ಭಟ್ರು ಬಟ್ರು ಅಂತಾನೆ ಎಲ್ಲರಿಗೂ ಸಹ ಒಂದ್ ಮನೆ ಮಾತು ಒಂದ್ ಜೊತೆ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದಲ್ಲಿ ವಿಶೇಷವಾಗಿ ಆ ತಾವು ಕಡೆಯ ಮತ್ತೆ ಈ ಕಡೆ ಭಾಗದಲ್ಲಿ ಸ್ವಲ್ಪ ಆ ಒಂದು ಜೊತೆ ಚಿರಪರಿಚಿತ್ರು ಚಿರಪರಿಸಿ ಹೌದು ಸರ್ ವಿಶೇಷವಾಗಿ ಒಂಟತೆ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹಾಗಾಗಿ ಜೊತೆಗೆ ಒಟ್ಟೊತಿ ಕ್ಲಿಷ್ಟಕರ ಸಂದರ್ಭದಲ್ಲಿ ಅಧಿಕಾರಿಗಳಿಂದ ಇದ್ದಾಗ ಹಲವಾರು ಪ್ರಭಾವ ಇರುವುದೇಗಳನ್ನು ನಿರ್ವಹಿಸಿದ್ರು ಹೌದು ಸರ್ ಏನು ವ್ಯವಸ್ಥಾಪಕರು ಇರ್ಬೋದು ಮ್ಯಾರೇಜ್ ಆಫೀಸರ್ ಇರ್ಬೋದು ಹೀಗೆ ವಿಶೇಷವಾಗಿ ಏನನ್ಸುತ್ತೆ ಜಯಢಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದೆ ಜಯಢ ಬಗ್ಗೆ ಎಕ್ಸ್ಪೀರಿಯನ್ಸ್ ಅಂತಂದ್ರೆ ಈ ಜಯಡಾದಲ್ಲಿ ರಿಯಲಿಯ ಹಳ್ಳಿ ಜನರು ಹಳ್ಳಿಯಲ್ಲಿದ್ದಾರಲ್ಲ ಭಾಳ ಅವರು ಸೌಮ್ಯ ಸವಾಬ್ದಾರಿದ್ದಾರೆ ಅಂದ್ರೆ ಹೇಳಿದ್ರೆ ತಿಳಿಸಿ ಹೇಳಿದ್ರೆ ಅವರಿಗೆ ಅವರು ಎಲ್ಲಿ ಯಾವುದಕ್ಕಾದ್ರೂ ಎಂಥ ಒಂದು ಪರಿಸ್ಥಿತಿಯಲ್ಲೂ ಅವರು ಅದನ್ನು ಸಹನೆ ಮಾಡ್ಕೊಡುವಂಥ ಶಕ್ತಿ ಇದೆ ಅವರಿಗೆ ಮತ್ತು ಈ ಜೈಡಾದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ನನಗೆ ಗೊತ್ತಿಲ್ಲ ಹೇಳುವರಿಲ್ಲ ಅದು ತಾವು ಹೇಳ್ದಂಗೆ ಹೌದು ಹಳೆಯಾಳದಕ್ಕಿಂತ ಹೆಚ್ಚಿಗೆ ಇಲ್ಲೇ ಜೋಯಿಡನೇ ಆಯಿತು ನನಗೆ ಹತ್ತೊಂಬತ್ತು ವರ್ಷ ಮತ್ತು ಅಲ್ಲಿ ಎಲ್ಲೇಳಿ ಜಗಲ್ಬೇಡ್ದಲ್ಲಿ ಒಂಬತ್ತು ವರ್ಷ ಅಷ್ಟು ಇಪ್ಪತ್ತೆಂಟು ವರ್ಷ ನಾನು ಸೇವೆಯನ್ನು ಇಲ್ಲಿ ಮಾಡಿದ್ರು ನನಗೆ ಭಾಳ ಜನ ಪರಿಚಯ ಆಗಿದ್ದಾರೆ ಅದೇ ನನ್ನ ದೊಡ್ಡ ಆಸ್ತಿ ಆಗಿದೆ ಜೋಡಾದಲ್ಲಿ ಏನಂತಾರೆ ಸರ್ ವಿಶೇಷವಾಗಿ ಮತ್ತೆ ಒಬ್ಬ ಸರ್ಕಾರಿ ಸೇವೆ ಕೆಲಸ ಮಾಡುವಾಗ ಸಾಕಷ್ಟು ಸವಾಲುಗಳು ನೋಡಿರ್ತಾರೆ ಮತ್ತೆ ಸಾಕಷ್ಟು ಸಮಸ್ಯೆಗಳು ನೋಡಿರ್ತಾರೆ ಒಳ್ಳೆ ಘಟನೆಗಳು ನೋಡಿದ್ದಾರೆ ಮತ್ತೆ ಕೆಟ್ಟ ಘಟನೆಗಳು ನೋಡಿರ್ತಾರೆ ಅಂತವೇನಾದ್ರು ಎಕ್ಸ್ಪೀರಿಯನ್ಸ್ ಒಳ್ಳೆ ಘಟ ನನ್ನ ಲೆಕ್ಕ ನನ್ನ ಇದರೊಳಗೆ ಸರ್ವಿಸಲ್ಲಿ ಜೋಡದಲ್ಲಾಗಲಿ ಹಳಿಯಾಳದಲ್ಲಾಗಲಿ ಯಾವುದೇ ಕೆಟ್ಟ ಘಟನೆ ಹೇಳುವಂಥದ್ದು ಆಗದ್ದು ನನ್ನ ಮನಸ್ಸಿನಲ್ಲೇ ಇಲ್ಲ ಇನ್ನುವರೆಗೆ ಯಾಕೆಂತಂದ್ರೆ ಕೆಲವಿಷ್ಟು ಸಲ ನಾವು ಯಾವುದೇ ಒಂದು ಅಧಿಕಾರಿಗಳಿಂದಾಗಲಿ ಅಥವಾ ಸಾರ್ವಜನಿಕರಿಗಿಂದಾಗಲಿ ನಾವು ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ಅಥವಾ ಅವರಿಂದ ನಮ್ಗೊಂದು ಏನಾದರೂ ಒಂದು ಏನು ಹೇಳ್ತಿದ್ದಾರೆ ವಿರೋಧ ಅಥವಾ ಯಾವ್ದಾದ್ರು ಒಂದು ಇದಕ್ಕೆ ಬಂದರೆ ಮಾಡೇ ಇಲ್ಲ ತಪ್ಪನ್ನು ಬಂದರೂ ಅದನ್ನು ನಾವು ಸ್ಪೋರ್ಟಿವ್ ಆಗಿ ಅಂತಂದ್ರೆ ಅವ್ರು ಯಾಕೆ ಹಾಂ ಮಾಡ್ತಾ ಇದ್ದಾರೆ ಹೇಳುವಂತ ತಿಳ್ಕೊಂಡು ನಾವು ಮಾಡೋದಕ್ಕೆ ನಮ್ಗೆ ಅದರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ ಒಳ್ಳೆ ಜನ ಸಿಕ್ಕದ್ದಕ್ಕೆ ನನ್ನ ಸಹಕಾರ ಆಯ್ತು ಇಲ್ಲಿವರೆಗೆ ಇಂತಹ ಸಾಕಷ್ಟು ನಿಮ್ಮ ಅಧಿಕಾರಿಗಳು ನೋಡಿದೀರಾ ವಿಶೇಷವಾಗಿ ಸಾಕಷ್ಟು ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ಗಳು ಮತ್ತೆ ನೀವುಗಳು ನೋಡಿದಿರಾ ವಿಶೇಷವಾಗಿ ನಿಮ್ಮ ಹೋದಲ್ಲಿ ಮೋಸ್ಟ್ಲಿ ಜೊಯ್ಡ ತಾಲೂಕ್ ಅಂತ ಏನಾದ್ರು ಘೋಷಣೆ ಆಗಿದೆ ಇಲ್ಲ ಇಲ್ಲ ಸರ್ ನನ್ನ ಮೊದಲಿಂದ ಜೊಯ್ಡ ತಾಲೂಕು ಅಂತ ಹೇಳಿ ಇತ್ತು ನಾನು ಜಗಲಬೀಟ್ ಬರ್ಬೇಕಾದ್ರೆ ಜೊಯ್ಡ ತಾಲೂಕೇ ಇತ್ತು ಓಕೆ ಸರ್ ಸಾಕಷ್ಟು ಜನ ಅಧಿಕಾರಿಗಳು ಇರ್ಬೋದು ಸಿಬ್ಬಂದಿಗಳು ಇರ್ಬೋದು ನಿಮ್ಮ ಕೆಳಮಟ್ಟದ ಅಧಿಕಾರಿಗಳು ಪಿಡಿಒಗಳು ಸಾಕಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ ಅವ್ರಿಗೆ ಅವಲ್ಲ ಈ ಸೇವೆಯನ್ನ ಸರ್ಕಾರಿ ಸೇವೆಗೆ ಬಂದಾಗ ನಾನ್ ನಿಮ್ ನೀವು ನನಗೆ ಸಹಕಾರ ಕೊಟ್ಟಿದ್ದೀರಿ ಹಾಗೆ ಮುಂದುವರಿಯೋರಿಗೂ ಕೊಡ್ರಿ ಆದರೆ ನೀವು ಈ ರೀತಿಯಾಗಿ ಸೇವೆ ಸುದೀರ್ಘವಾಗಿ ಮಾಡುದಿದ್ರೆ ಜನರ ಕಷ್ಟ ಏನು ಅರ್ತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಅವರು ಜನರ ಪರವಾಗಿ ನಿಂತ್ಕೊಂಡು ಅಂದ್ರೆ ಅವ್ರು ತೋರ್ಸ್ಬೇಕು ಇಲ್ಲ ನಾವು ಜನರ ಪರವಾಗಿ ನಿಂತ್ಕೊಂಡು ಅಂದ್ರೆ ಅವ್ರಿಗೆ ಏನ್ ಆಗ್ತಿದೆ ಹೇಳುವಂತದ್ ಅರ್ಥಕೊಂಡು ನಾವು ಕೆಲಸ ಮಾಡ್ಬಿಟ್ರೆ ನಿಮಗೂ ಇದೇ ರೀತಿ ಸುದೀರ್ಘವಾಗಿ ಮಾಡ್ಕೊಂಡು ಹೋಗಬಹುದು ಕೆಲವೊಂದು ಟೈಮ್ ನಲ್ಲಿ ಏನಾಗ್ತಿದೆ ನಾವು ಕಾನೂನು ಪ್ರಕಾರ ಜನರಿಗೆ ಮಾಡ್ಕೊಡ್ಲಿಕ್ಕೆ ಬರುವುದೇ ಇಲ್ಲ ಒಂದೊಂದು ಯಾವುದೇ ಒಂದು ಕ್ಲಿಷ್ಟಕರ ಬಂದಾಗ ಅದನ್ನು ನಾವು ಎಲ್ಲ ರೀತಿಯಲ್ಲೂ ನಾವು ಬಗೆಹರಿಸಿಕೊಡ್ಲಿಕ್ಕೆ ಆಗದೇ ಇದ್ರು ಸಾಧ್ಯವಾದಷ್ಟು ನಮ್ ಕಲಿ ಎಷ್ಟಿದೆ ನಾವು ಮಾಡ್ಕೊಡಬಹುದು ಹೇಳುದು ನನ್ನ ಸೇವೆಯಲ್ಲಿ ಮಾಡ್ಕೊ ಅಂದ್ರೆ ಕೆಲಸ ಮಾಡ್ಕೊಡಬಹುದು ಅಂತ ಹೇಳಿ ಇಲ್ಲಿ ಹಳ್ಳಿ ಜನ ಮುಗ್ದ್ರೆ ಬಂದ್ಕೊಂಡು ಅವ್ರಿಗೆ ಕಾನೂನು ಅಂತಂದ್ರೆ ಏನೋ ಗೊತ್ತಿರುವುದಿಲ್ಲ ತಪ್ಪು ಗೊತ್ತಿದ್ದವರು ಇದ್ದಾರೆ ಈಗೀಗಂತೂ ಇದ್ದಾರೆ ಅವ್ರಿಗವ್ರು ಇದ್ರೆ ತಿಳಿಸಿ ಹೇಳ್ಬೇಕಾಗ್ತವ ನೋಡಿ ಹಿಂಗಿದೆ ಹಿಂಗಿದೆ ಹಿಂಗ್ ಮಾಡ್ಕೊಳ್ಳಿ ಇಂತಿಂತಲ್ಲೂ ಹೋಗ್ರಿ ನೀವು ಅದು ಇಂಥದ್ದು ಬೇಕು ಅಂತ ಹೇಳ್ಕೊಂಡು ಮಾಡ್ಕೊಳ್ರಿ ಅಂತ ಹೇಳಿ ಮತ್ತೆ ಎಲ್ಲ ಪಿ ಡಿ ಇವರು ಸಹ ಬಂತು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನಾನು ಭಾಳ ಸಲ ನನ್ನ ಆಫೀಸಿಯಲಿ ಪ್ರೆಷರಲ್ಲಿ ಅಂತಂದ್ರೆ ನನಗೆ ಕೆಲಸ ಆಗ್ಬೇಕು ಅಂತ ಅನ್ಕೊಳ್ಳನಿ ಮೇಲಿಂದ ಬಂದುಕೊಳ್ಳನಿ ಅದು ಟಾರ್ಗೆಟ್ ಮುಗಿಸ್ಬೇಕು ಅಂತ ಹೇಳ್ಬೇಕಾದ್ರೆ ಎಷ್ಟೋ ಮಂದಿ ಭಾಳ ಮಂದಿಗೆ ನಾನು ಸ್ವಲ್ಪ ಸಿಟ್ನಲ್ಲಿ ಮಾತಾಡಿದ್ದು ಬೈದಿದ್ದು ಇದೆ ಆದ್ರೆ ಅದನ್ನು ಯಾರು ಮೈ ಮನ್ಸಿಗೆ ಹಚ್ಕೊಳ್ಬೇಡ್ರಿ ಯಾಕೆಂತಂದ್ರೆ ಅದು ನಾನು ಸರ್ಕಾರಿ ಸೇವೆಯಲ್ಲಿ ಇದ್ದಾಗ ನನಗೆ ಇವತ್ತು ಆಗಬೇಕು ಅಂತ ಹೇಳಿದ್ದಕ್ಕೆ ಆದರೆ ನಾನು ಆ ಟೈಪ್ ಮಾಡಿದ್ದು ಮತ್ತೊಂದು ಆದ್ರೆ ಯಾರೂ ನನಗೆ ಆ ಬೈದಿದ್ದಕ್ಕೆ ಮುನಿಸ್ಕೊಂಡು ಹೋಗಿದ್ದು ಕೋಪ್ಸ್ಕೊಂಡು ಹೋಗಿದ್ದು ಅಂತ ಇನ್ನೂವರೆಗೆ ಯಾರೂ ಇಲ್ಲ ರಿಯಲಿ ಸಹಕರಿಸಿದ್ದಾರೆ ನಾನು ಹೆಚ್ಚು ವಿಶ್ವವಾಗಿ ನಾನು ಸರ್ಕಾರಿ ಕೆಲಸದಲ್ಲಿ ಏನ್ ಮಾಡಿದ್ದೇನೆ ಅಂತಂದ್ರೆ ನಾನು ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಒಳಗೆ ಸಾಧ್ಯವಾದಷ್ಟು ಬೇಗ ಬರ್ತೇನೆ ಸಮಯ ಪಾಲನೆ ಮತ್ತೆ ರಾತ್ರಿ ಒಂದೊಂದ್ಸಲ ಏನಾಗ್ತಿದೆ ಈ ಮಾರ್ಚೆಂಟ್ ಟೈಮು ಇದೊಳಗೆ ಇಲ್ಲಿ ಸ್ಟಾಪು ಇಲ್ಲ ನಾವು ಬಿಲ್ ಲ್ಯಾಪ್ಸಬಲ್ ಬಿಲ್ ಮಾಡ್ಬೇಕಾಗ್ತವೆ ಆ ಟೈಮ್ ನಲ್ಲಿ ನಮ್ಗೆ ಏನಾಗ್ತಿದೆ ಅಂತಂದ್ರೆ ನಾವು ರಾತ್ರಿ ಒಂದು ಗಂಟೆವರೆಗೂ ಕೂತದಿದೆ ಹಾ ಅಂದ್ರೆ ಪುತ್ತ ಮಾಡ್ಬೇಕು ನೆಟ್ ಬರ್ತಾ ಇಲ್ಲ ಅದು ತಿರುಗತಾ ಇರ್ತಿದೆ ಅವಾಗ ನಾವು ಬಿಲ್ ಮಾಡ್ಬೇಕು ಅಥವಾ ಎಚ್ ಆರ್ ಎಮ್ ಎಸ್ ಆಗಲಿ ಕೆ ಟು ಆಗಲಿ ಯಾವ್ದು ಎಚ್ ಆರ್ ಎಮ್ ಎಸ್ ಮತ್ತೊಬ್ರು ಮಾಡ್ತಾರೆ ಅದು ಕೆ ಟು ಬಂದಾಗಿಂದ ನಮಗೆ ಫಸ್ಟ್ ಬಂದಾಗ ನಮಗೆ ಬಗೆ ತಾಸದಂಗ್ತು ಆದ್ರೆ ಈಗ ಅದೇ ಈಜಿ ಅಕೌಂಟ್ ಮಾಡ್ಲಿಕ್ಕೆ ಅಂತೂ ಈಜಿ ಅದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟೇಜ್ ಹೌದು ಮತ್ತೆ ಎನ್ ಆರ್ ಇ ಜಿನೂ ಸಹ ಮೊದ್ಲೆ ಮ್ಯಾನ್ಯಲ್ ಇತ್ತು ಎಲ್ಲ ಆ ಕೆಲಸವನ್ನು ಮಾಡ್ಕೊಳ್ಬೇಕಾದ್ರೂ ಕಷ್ಟ ಆಗ್ತಿತ್ತು ಈಗೂ ಏನಾಗಿದೆ ಅಂತಂದ್ರೆ ಈಗ ಎನ್ ಆರ್ ಇ ಜಿಯನ್ನು ನಾವ್ ಏನು ಹೆಚ್ಚಿಗೆ ಕೊಡುವುದಿಲ್ಲ ಇಡಿ ಅವರೇ ಬಂದಿದ್ದಾರೆ ಆದರೆ ಎನ್ ಆರ್ ಇ ಜಿ ಅವರಿಂದ ನನಗೆ ಏನಾಗಿದ್ದೀನಿ ಆ ಕೆಲಸನೂ ಮಾಡಿಸಿದ ವರ್ಕ್ ಆರ್ಡ್ರೆಲ್ಲ ಕೊಡ್ತಿದ್ವಿ ಟೈಮ್ ನಲ್ಲಿ ಕೊಡಬೇಕು ನಾವು ಆಗಿಂದಾಗ ಯಾವುದು ಸೀಸನ್ ವೈಸ್ ವರ್ಕ್ ಮಾಡ್ರಿ ಮಾಡ್ರಿ ಅದನ್ನ ಹೇಳ್ತಿದ್ವಿ ಅದ್ರ ಬಗ್ಗಾಗಿ ಈ ಹಿಂದಿರುವಂಥ ಎಲ್ಲ ಇವರು ನನಗೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ನಾನು ಒಂದು ನಿರ್ಣಯ ತಗೊಂಡು ಸರಿ ಹಿಂಗೆ ಮಾಡುವ ಅಂತಂದ್ರೆ ಎಸ್ ಅಂದ್ರೆ ತಪ್ಪಾದದ್ದಲ್ಲ ಸರ್ ಹಿಂಗ್ ಮಾಡುವ ಹಿಂಗೆ ಮಾಡುವ ಕೆಲಸದಲ್ಲಿ ಅಂತಂದ್ರೆ ಇಷ್ಟು ಗೈಡ್ ಮಾಡಿ ನಾನು ಮಾಡಿದ್ದಾರೆ ಒಂದು ಫಸ್ಟ್ ಛಲವಾದಿ ಸರ್ ಇದ್ದರು ನಂತರ ಎಮ್ ಎನ್ ನಾಯ್ಕರಿದ್ದರು ಅದರ ನಂತರ ತಾನಾಜಿ ಸರ್ ಬಂದರು ಅದರ ನಂತರ ಜಾನ್ಸಿಹಳ್ಳೊಬ್ಬರಿದ್ದರು ಅದರ ನಂತರ ನಮಗೆ ಹಾಲಮ್ಮನವರಿದ್ರು ಇದ್ದರು ಈಗ ಡಿ ಎಸ್ ಟು ಇದ್ದಾರೆ ಅದರ ನಂತರ ನಮಗೆ ಆನಂದ್ ಸರ್ ಇದ್ದರು ಈಗ ಸೌದತ್ತೀಲ್ ಇದ್ದಾರೆ ಈಗ ಅದರ ನಂತರ ಭಾರತೀಯ ಶ್ರೀಮತಿ ಇವರಂತೂ ಭಾಳ ಅಂದರೆ ಏನಾಗಿದೆ ಅಂತಂದರೆ ಒಂಥರ ಅಕ್ಕ ತಮ್ಮ ಹೆಂಗ ನಾವು ಕೆಲಸ ಮಾಡ್ತೇವಲ್ಲ ಒಂದ್ ಲೆಕ್ಕದಲ್ಲಿ ನಾನು ವಯಸ್ಸಿದ್ದಾಗ ಅಕ್ಕ ತಮ್ಮ ಇಲ್ಲ ತಾಯಿ ಟೈಪ್ ಅಂತಂದ್ರೆ ಇಡೀ ಎಲ್ಲ ಸ್ಟಾಪ್ ಅನ್ನು ಚಂದಕ್ಕಾಗಿ ತಕೊಂತಾರೆ ಕೆಲಸ ಟೈಮ್ ನಲ್ಲಿ ಯಾವುದೇ ಇವುಗಳು ಬೈದ್ರು ನಾ ಇನ್ನುವರೆಗೂ ನನ್ನ ಮನಸ್ಸಿಗೆ ತಗೊಂಡಿಲ್ಲ ಒಟ್ಟಾರೆ ಎಲ್ಲರಿಗೂ ನಾನು ಧನ್ಯವಾದ ಮಾಡ್ತೇನೆ ಎಲ್ಲರಿಗೂ ರಿಯಲಿ ನನ್ನ ಸೇವೆಯಲ್ಲಿ ಏನಿದ್ರು ಮುಂದೂ ಸಹ ಏನಾಗಿದೆ ಮತ್ತೊಂದು ನನಗೆ ಹೇಳ್ತೇನೆ ನನಗೆ ಇಲ್ಲಂತ ಮತ್ತೊಂದು ಹೇಳ್ತಾ ಇದೇನೆ ಅಂತಂದು ಸಾರ್ವಜನಿಕರಿಗಾಗ್ಲಿ ಈ ಪತ್ರಕರ್ತರು ನಮ್ಗೆ ಬಹಳ ಇದು ಕೊಟ್ಟಿದ್ದಾರೆ ಯಾಕೆ ಸಪೋರ್ಟ್ ಮಾಡಿದ್ದಾರೆ ಸಪೋರ್ಟ್ ಮಾಡಿದ್ರು ಅಲ್ಲ ಅಂದ್ರೆ ಒಂದು ನಮಗೆ ಕರೆಕ್ಟ್ ಆಗಿದ್ದಕ್ಕೆ ಎಸ್ ಅಂತ ಒಪ್ಕೊಂಡು ಇದು ಮಾಡಿದ್ರು ಅದಕ್ಕಾಗಿ ಎಲ್ಲರೂ ಸಹ ನಮ್ಮ ಆಫೀಸ್ ಕಚೇರಿ ಸಿಬ್ಬಂದಿಗಳಾಗಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ವಾಟರ್ ಮೆನ್ ಹಿಡಿದು ಪ್ರತಿಯೊಬ್ರು ರೇಲ್ ಒಂದೊಂದ್ಸಲ ನನಗೆ ದುಃಖ ಬರ್ತಿದೆ ನಾನೇ ಬೈದ್ ಬಿಟ್ಟನಲ್ಲ ನಾನೇ ಬೈದ್ ಬಿಟ್ನಲ್ಲ ಆದ್ರೆ ಯಾರು ನಾನ್ ಅಂತ ಅಂತಕೊಂಡು ಯಾರು ಯಾಕೆ ಯಾಕೆಂತಂದ್ರೆ ಈ ನಾನು ನನ್ ಬೈಸ್ಕೊಂಡ್ ಕಲ್ತಿದ್ದೀನಿ ನಾನು ಫಸ್ಟ್ ಟೈಮ್ ನಲ್ಲಿ ನನಗೆ ಹನುಮಂತಪ್ಪ ಮತ್ತು ವೆರೇಕರ್ ಅಂತ ಹೇಳಿ ಎಂಬತ್ತಾರಲ್ಲಿ ನಾನು ಹಾಜರಾದಾಗ ನಾನು ಇದ್ರು ಅವರು ನನಗೆ ಆ ಕಡೆ ಈ ಕಡೆ ಕೂತು ಎಸ್ ಬಿ ಮಟ್ಟಿ ಅಂತ ಹೇಳಿದ್ರು ಅವ್ರು ಈಗ ತೀರ್ಕೊಂಡಿದ್ದಾರೆ ಪ್ರಿನ್ಸಿಪಲ್ ಪ್ರಿನ್ಸಿಪಾಲ್ ಇದ್ದಾಗ ನಾನು ಇದ್ದಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಇವ್ನಿಂಗ್ ಕಲಿಸ್ಬೇಕು ಅಂತಕೊಂಡು ನನ್ಗೆ ಬಿಟ್ಟಿದ್ರು ರಾತ್ರಿ ಅಲ್ಲೂ ಹನ್ನೊಂದು ಹನ್ನೆರಡು ಗಂಟೆವರೆಗೆ ಕೂರ್ತಿದ್ರು ಆ ಕಡೆ ಅವಾಗ ಅಲ್ಲಿ ಎಲ್ಲ ಬಿಲ್ ಮಾಡ್ಬೇಕಿತ್ತು ಅಲ್ಲಿ ಎಪ್ಪತ್ತೆರಡು ಸ್ಟಾಪ್ ಇದ್ರು ಐಸ್ಕೂಲ್ ಇದ್ಮಾಡಿ ನಾವೇನ್ ಮಾಡ್ತಿದ್ವಿ ಅಂತಂದ್ರೆ ಅದನ್ನ ಸ್ಮರಣೆ ಮಾಡ್ಕೊಂತೇನೆ ಮತ್ತೆ ಹಳೆಯಾಳದಲ್ಲಿ ನನಗೆ ಮಟ್ಲಿಯವರು ಪವಾರ್ ಸರ್ ಎಂ ಎಂ ಪಟೇಲ್ರು ಇವರೆಲ್ಲ ಒಳ್ಳೆ ನನಗೆ ಪ್ರಿನ್ಸಿಪಾಲ್ ಸಿಕ್ಕಿದ್ರು ಆರ್ ಆರ್ ಮೂಲಿಮನಿ ಅಂತ ಹೇಳ್ಕೊಂಡು ಸಿಕ್ಕಿದ್ರು ಎಲ್ಲರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ಹೇಳ್ತೇನೆ ಇವ್ರು ನಿಮ್ಮೆಲ್ಲರೂ ಹಾರೈಕೆ ನಮಗೆ ಬೇಕು ನಿವೃತ್ತಿ ಜೀವನ ನನಗೆ ಸುಖಕರವಾಗಲಿ ಅಂತೇಳಿ ಅಷ್ಟೇ ಧನ್ಯವಾದಗಳು ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ